ಯಾವತ್ತೂ ಅಷ್ಟೇ ಬಡವ್ರ ಮಕ್ಕಳು ಬೆಳಿಬೇಕಯ್ಯ ಅಂತ ಅಂದಾಗ ಅದೆಲ್ಲ ಕೂಡ ನಮಗೆ ಕನೆಕ್ಟ್ ಆಗುತ್ತೆ. ಇವನ್ ನಾವುಗಳು ಕೂಡ ಮಿಡ್ಲ್ ಕ್ಲಾಸ್ ಎಲ್ಲೋ ಇದ್ದವ್ರು ಕೆಂಪು ಬಸ್ ಹತ್ಕೊಂಡು ಬಂದಿರ್ತೀವಿ. ಸೊ ಈ ಕೆಂಪು ಬಸ್ ಹತ್ಕೊಂಡು ಬಂದವ್ರು ಯಾರು ಕೂಡ ಹಿಂದೆ ಬಿದ್ದಿಲ್ಲ ಸರ್, ಏನೋ ಒಂದು ಸಾಧನೆ ಮಾಡಿದ್ದಾರೆ ಎಲ್ಲ ಕಡೆ, ಆಯಿತಾ? ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಈ ಕೆಂಪು ಬಸ್ ಅನ್ನೋದೇ ಒಂಥರ ಮಜಾ ನಮ್ಗೆ, ಖುಷಿ ನಮಗೆ ಹೇಳ್ಕೊಳ್ಳೋಕ್ಕೆ. ಏನು ಬಡವ್ರ ಮಕ್ಳು ಬೆಳಿಬೇಕು ಇವೆಲ್ಲವೂ ಬಂದಾಗ ನಮ್ಗೆ ನೀವು ಬೇಗ ಕನೆಕ್ಟ್ ಆಗ್ತೀರಾ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮೆಂಬರ್ಸ್ಗೆ? ಆ ಡೈಲಾಗ್ ನಾವೀಗ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಎಲ್ಲಾದ್ರೂ ಆ ಡೈಲಾಗ್ ಅಂತೂ ಏ ಬಡವ್ರ ಮಕ್ಕಳು ಬೆಳಿಬೇಕು ಅಥವಾ ನಾವು ಹೇಳೋದಾಗಿರ್ಬೋದು ಇದ್ದೇ ಇರುತ್ತೆ. ನಿಮ್ಮನ್ನ ನಿಮ್ಮ ಮಾತನ್ನ ನೀವೇ ಕೇಳ್ಕೊಳ್ಳೋದು ಅಥವಾ ನೋಡೋದು ಅಂದಾಗ ಎಷ್ಟು ಖುಷಿ ಆಗುತ್ತೆ ಅಂತ ಇದು.
ಇಲ್ಲ, ನಮ್ಮ ಜೀಬ್ರಾದಲ್ಲಿ ಒಂದು ಒಳ್ಳೆ ಲೈನ್ ಹಾಕಿದ್ದೀವಿ ನೋಡಿ, ಲಕ್ ಫೇವರ್ಸ್ the brave ಅಂತ.
ಹ್ಮ್ ಹ್ಮ್
ಏನಾಗುತ್ತೆ ಈಗ ಎಲ್ರದ್ದು ಜರ್ನಿ ಹಾಗೆ ಶುರುವಾಗೋದು. ಈಗ ಎಲ್ಲರೂ ನಾವು ಕೆಂಪಸ್ ಹತ್ಕೊಂಡೇ ಬಂದು ಒಂದು ಜರ್ನಿ ಮಾಡಲೇಬೇಕಲ್ಲ ಎಲ್ಲರೂ.
ಹ್ಮ್ ಹ್ಮ್ ಹೌದು ಹೌದು.
ಲಕ್ ಫೇವರ್ಸ್ the brave ಅಂತ ಯಾವಾಗಲೂ ಬ್ರೇವ್ ಅಟೆಂಪ್ಟ್ಸ್ ಮಾಡಬೇಕು, ಬ್ರೇವ್ ಅಟೆಂಪ್ಟ್ಸ್ ಮಾಡಬೇಕು.
ಹ್ಮ್ ಹ್ಮ್
And it's okay to lose.
ಹ್ಮ್
ನಾವೇನಾಗುತ್ತೆ, ಸೋಲಿನ ಭಯದಲ್ಲಿ ನಾವು ಯಾವಾಗಲೂ ಅಯ್ಯೋ ಬೇಡಪ್ಪ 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 ಅಂತ ಹಂಗನ್ಬಿಟ್ಟು ಯಾರಾಬರಿ ಗ್ಯಾಂಬಲ್ ಮಾಡಬಾರ್ದು.
ಹ್ಮ್ ಹ್ಮ್ ಹೌದು.
ತೊ ಏನೋ ಒಂದು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ
ಹ್ಮ್
ದೊಡ್ಡ ದೊಡ್ಡ ರಿಸ್ಕ್ಗಳು ಗೊತ್ತಿಲ್ಲದಲೇ ಇರೋ ಕಡೆ ಕೈ ಹಾಕಬಾರ್ದಲ್ಲ.
ಹ್ಮ್ ಹ್ಮ್
ಏನು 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 ಏನಾದ್ರು ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಕೆಲಸ ಮಾಡಬೇಕು.
ಹ್ಮ್ ಹ್ಮ್
ಸೊ ಬ್ರೇವ್ ಅಟೆಂಪ್ಟ್ಸ್ ಯಾವಾಗಲೂ ಮಾಡಬೇಕು.
ಹ್ಮ್
ಆವಾಗಲೇ ಒಂದೊಂದು ದೊಡ್ಡ ದೊಡ್ಡ ಹೆಜ್ಜೆಗಳನ್ನ ಹತ್ತಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಸೊ ಆ ಥರದ ಬ್ರೇವ್ ಅಟೆಂಪ್ಟ್ಸ್ ಮಾಡಿ ಅಂತ ಅಷ್ಟೇ.
ಓಕೆ, ಡ್ರೀಮ್ ಪ್ರಾಜೆಕ್ಟ್ ಏನು ಸರ್ ನಿಮ್ಗೆ? ಒಂದು ಡ್ರೀಮ್ ಅಂತ ಇರೋದು, ನಾನು ಈ ಥರ ಒಂದು ಸಿನಿಮಾ ಮಾಡಬೇಕು ಅನ್ನೋದು ಕಲ್ಪನೆ ಇರುತ್ತೆ, ಅಥವಾ ನಿರ್ಮಾಣ ಮಾಡಬೇಕು ಅಥವಾ ನಿರ್ದೇಶನ ಮಾಡಬೇಕು ಅಥವಾ ಆ್ಯಕ್ಟ್ ಮಾಡಬೇಕು ಅಂತ ಬಂದಾಗ ಡ್ರೀಮ್ ಅಂತ ಏನಿದೆ ಅಂತ ಹೇಳಿ?
ನನಗೆ ಐತಿ ಐತಿಹಾಸಿಕ ಸಿನಿಮಾ, ಐತಿಹಾಸಿಕ ಪಾತ್ರ ಮಾಡಬೇಕು ಅನ್ನೋದು ಬಹಳ ಆಸೆ ಇದೆ.
ಹ್ಮ್
ಅಲ್ಲಮ ಮಾಡಿದ್ದೆ,
ಹ್ಮ್
ಇನ್ನೊಂದಿಷ್ಟು ಸಿನಿಮಾಗಳು ಮಾಡಬೇಕು ಅಂತ ಅದ್ರ ಕಡೆಗೆ ಪ್ರಯತ್ನಗಳು ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್
ನೋಡೋಣ ಅದು ಯಾವಾಗ ಹೇಗೆ ಕೈಗೂಡುತ್ತೆ, ಯಾವ ಐತಿಹಾಸಿಕ ಪಾತ್ರದ ಮೂಲಕ ಕೈಗೂಡುತ್ತೆ ಅಂತ.
ಹ್ಮ್ ಓಕೆ, ಎಲ್ ಗೊತ್ತಿಲ್ಲ, ನಮಗಂತೂ ನಿಮ್ಮಲ್ಲಿ ತುಂಬ ಬೇಸರ ಇದೆ ಸರ್. ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮದುವೆ ನೋಡಬೇಕು ಅಂತ ಹೇಳಿ ಅಜ್ಜಿ ತುಂಬ ಕಾದ್ರು. ಆದರೆ ಆ ಅದನ್ನು ನಿಮಗೆ ಒಂದು ಹನ್ ಹಂಡ್ರೆಡ್ ಪರ್ಸೆಂಟ್ ನೀವು ಅದನ್ನು ಕಾಡುತ್ತೆ ನಿಮಗೆ, ತುಂಬ ಕಾಡೇ ಕಾಡಬಹುದು ನನಗನ್ಸುತ್ತೆ.
ನನಗೆ
ಅಜ್ಜಿನೇ ಅಷ್ಟು ಪ್ರೀತಿ ಕೊಡುವಂಥ ಪ್ಯೂರ್ ಆ ಅಜ್ಜಿ ಅಂತ ಬಂದಾಗಲೇ ನಿಮ್ಮನ್ನು ಮೇ ಬಿ ಅಮ್ಮನಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದಾರೆ ಏನೋ. ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಒಂದು ಒಂದು ಖುಷಿ ವಿಚಾರ ಏನಂದರೆ, ಅವ್ರಿಗೆ ಧನ್ಯತೆಯನ್ನು ತೋರಿಸಿದ್ದೆ ನಾನು, ಕರ್ಕೊಂಡೋಗಿ ಹೇಳಿದ್ದೆ.
ಹೌದಾ? ಹಾಂ
ಅವ್ರಿಗೆ ಗೊತ್ತಿತ್ತು ಹಿಂಗೆ ಮದುವೆ ಆಗ್ತಾಯಿದ್ದೀನಿ ಅಂತ.
ಹ್ಮ್ ಹ್ಮ್
ಬಟ್ ಅನ್ಎಕ್ಸ್ಪೆಕ್ಟೆಡ್ ನನಗೆ ನಮ್ಮಜ್ಜಿ till the last moment she was independent.
ಹ್ಮ್ ಹ್ಮ್
ಅವ್ರು ಯಾರ ಮೇಲೂ ಡಿಪೆಂಡು ಆಗಿರಲಿಲ್ಲ, ಏನಿಲ್ಲ, ತುಂಬ ಇಂಡಿಪೆಂಡೆಂಟಾಗೇ ಇದ್ದರು. ಒಂದು ಕೋಲ್ ಹಿಡ್ಕೊಂಡು ನಡೆದಾಡ್ಕೊಂಡು ಅವ್ರ ಕೆಲಸ ಅವರೇ ಮಾಡಿಕೊಂಡು ಎಲ್ಲ.
ಹ್ಮ್
ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನಾನು ನಮ್ಮ ಅಜ್ಜಿ ಆರಾಮಾಗಿ ಇನ್ನೂ ಹತ್ತು ವರ್ಷ ಆರಾಮಾಗಿರ್ತಾರೆ ಅಂತ, ಅಷ್ಟು ಸ್ಟ್ರಾಂಗ್ ಇದ್ದಿದ್ದವರು.
ಹ್ಮ್ ಹ್ಮ್ ಹ್ಮ್
ಬಟ್ ಬದುಕು, it was very unexpected.
Okay, ಎಷ್ಟು ಮಿಸ್ ಮಾಡ್ಕೋತೀರಾ ಸರ್?
ನಾನು ಹೋಗಿ ಮಾತಾಡಿಸ್ಕೊಂಡು ಬಂದು ಎರಡು ದಿನ ಆಗಿರಲಿಲ್ಲ, ಸಡನ್ನಾಗಿ ನನಗೆ ಫೋನ್ ಬಂದಾಗ ನನಗೆ ಅದು.
ಹ್ಮ್
ಆ್ಯಂಡ್ ನನ್ನ ಬದುಕಲ್ಲಿ ಆ ಥರ ನಾನು ತುಂಬ ಹತ್ತಿರದ್ದು ಜೀವಗಳನ್ನ ಕಳ್ಕೊಂಡಿದ್ದೆ, ಅದೇ ಫಸ್ಟ್ ಟೈಮ್ ನಾನು.
ಹ್ಮ್ ಹ್ಮ್
ಸೊ ಅದು ಒಂಚೂರು ಅವಾಗವಾಗ ಅವಾಗವಾಗ ನೆನಪಾಗುತ್ತೆ, ಬಟ್ ಟೈಮ್ ತಗೊಳ್ಳೋದು.
ಹ್ಮ್.
ಬಟ್ ಏನು ಅಂದರೆ ಒಂದು ಥಿಂಗ್, ನಾವು ಪ್ರೀತಿಸೋ ಜೀವಗಳು ಯಾವಾಗಲೂ ನಮ್ಮ ಜೊತೆ ಇದ್ದೇ ಇರ್ತವೆ, ಇದ್ದೇ ಇರ್ತವೆ ಅವು ಯಾವಾಗಲೂ ಜೊತೆಗೆ.
ಅದು ಪ್ಯೂರ್ ಅಲ್ಲ ಸರ್ ಆ ಪ್ರೀತಿ, ಯಾವ ನಿಸ್ವಾರ್ಥ, ಕಲ್ಮಶ ಅನ್ನೋದೇ ಇಲ್ಲ ಸರ್.
ಫಿಸಿಕಲಿ ಇರಲ್ಲ ಬಿಟ್ಟರೆ ಪ್ರೀತಿಸೋ ಜೀವಗಳು ಯಾವಾಗಲೂ ಜೊತೆಗಿದ್ದೇ ಇರ್ತವೆ.
ಹ್ಮ್ ಹ್ಮ್ ಹ್ಮ್. ತಂದೆ ತಾಯಿ ಇವಾಗ ಹೇಗಿದ್ದಾರೆ ಸರ್?
ಆಯಿತಾ?
ಅಕ್ಕ ಹೇಗಿದ್ದಾರೆ?
ಚೆನ್ನಾಗಿದ್ದಾರೆ ಎಲ್ಲರೂ, ಚೆನ್ನಾಗಿದೆ, ಎಲ್ಲ ಖುಷಿಯಾಗಿದೆ ಖುಷಿಯಾಗಿದ್ದಾರೆ ಎಲ್ಲರೂ ಎಲ್ಲರೂ ಖುಷಿಯಾಗಿದ್ದಾರೆ.
ಅವ್ರು ಎಷ್ಟು ಖುಷಿಯಾಗಿ ಸೊಸೆ ಬರ್ತಾರೆ ಖುಷಿಯಲ್ಲಿ ತೇಲಾಡ್ತಿದಾರ ಹೇಗೆ? ಓಕೆ ಸರ್, ಫೈನಲಿ ಇಪ್ಪತ್ತೆರಡಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಹ್ಞೂ
ಅಭಿಮಾನಿಗಳಲ್ಲಿ ಬಂದು ಥಿಯೇಟ್ರಲ್ಲೇ ನೋಡಿ, ಅಥವಾ ಎಲ್ಲೋ ಕಾಯೋದು, ಇನ್ನೆಲ್ಲೋ ಬರುತ್ತೆ, ಮೊಬೈಲಲ್ಲಿ ನೋಡ್ತೀವಿ ಅಂತೆಲ್ಲ ದಯವಿಟ್ಟು ಕಾಯಬೇಡಿ. ಎಫರ್ಟ್ ಇದೆ, ನೂರಾರು ಜನರ ಬೆವರಿದೆ, ರಕ್ತ ಇದೆ, ದಯವಿಟ್ಟು ಬಂದು ಥಿಯೇಟ್ರಲ್ಲೇ ನೋಡಿ ಅಂತ ಹೇಳಿದ್ರೆ ನಿಮ್ಮ ಕಡೆಯಿಂದ ಯಾವ ರೀತಿ ಹೇಳ್ತೀರಿ?
ಝೀಬ್ರಾ ಒಂದು ಬ್ಯಾಂಕಿಂಗ್ ಸೆಕ್ಟರ್ನ ಇಟ್ಕೊಂಡು ಮಾಡಿರುವಂಥ ಸಿನಿಮಾ, ತುಂಬ ಒಳ್ಳೆಯ ಸಿನಿಮಾ. I think cinema ಬಗ್ಗೆ ನಾನು ಮಾತಾಡೋದಕ್ಕಿಂತ ಥಿಯೇಟ್ರಲ್ಲಿ ಬಂದು ನೀವು ನೋಡಿದ್ರೆ ನೀವೇ ಮಾತಾಡ್ತೀರಾ. ಕನ್ನಡಕ್ಕೂ ತುಂಬ ಚೆನ್ನಾಗಿ ಡಬ್ ಮಾಡಿದ್ದೀವಿ. ಆರಾಮಾಗಿ ಒಂದು ಕನ್ನಡ ಸಿನಿಮಾ ಅನ್ನೋ ಥರನೇ ಕೂತ್ಕೊಂಡು ಥಿಯೇಟ್ರಲ್ಲಿ ನೋಡ್ಬೋದು. ಆ್ಯಂಡ್ ಥಿಯೇಟ್ರಲ್ಲೇ ಎಕ್ಸ್ಪೀರಿಯೆನ್ಸ್ ಮಾಡಬೇಕಾಗಿರೋ ಸಿನಿಮಾ. ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡಿದ್ಮೇಲೆ ನನಗಿಂತ ಚೆನ್ನಾಗಿ ಸಿನಿಮಾ ಬಗ್ಗೆ ನೀವೇ ಮಾತಾಡ್ತೀರ.
ಸರ್ ಫೈನಲಿ ಎಷ್ಟು ಗಂಟೆ ಮಾತಾಡ್ತೀರಾ, ಎಷ್ಟು ಗಂಟೆ ಚಿಚ್ ಚಾಟ್ ಮಾಡ್ತೀರಾ ಅಂತ ಹೇಳಿ? ಗಂಟೆಗಟ್ಟಲೆ ಏನಾದ್ರು ಮಾತಾಡ್ತೀರಾ? ಅಲ್ಲ,
ಮೊಬೈಲಲ್ಲಿ ಇಲ್ಲ, ನನ್ನ ಮೊಬೈಲ್ ನನ್ನ ಕೆಲಸದ ವಿಚಾರ ಬಿಟ್ಟರೆ ಇನ್ನೆಲ್ಲ ತುಂಬ ಕಮ್ಮಿನೇ.
ಟೈಮ್ ಕೊಡಿ ಸರ್.
ಓ, ಈ ಮನೆಗೆ ಮನೆಗೆಲ್ಲ ಮನೆಗೆ ಮನೆಗೆಲ್ಲ ಮಾ ಖಂಡಿತ ಮಾಡ್ತೀನಿ ಎಲ್ಲ.
ಧನ್ಯತೆ ಅವ್ರಿಗೆ ಹೇಳ್ತಾ ಇದ್ದಾರೆ. ಡೈಲಿ ಒಂದು ಟೂ ಅವರ್ಸ್.
ಎಲ್ಲದೂ ಒಂದು ಜವಾಬ್ದಾರಿ ನಿಭಾಯಿಸಲೇಬೇಕಲ್ವಾ.
<laughs>
<laughs>
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.